ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ 2 ಕಾಸ್ಟ್ಯೂಮ್ಸ್ ಚೇಂಜ್ ಮಾಡಿದ್ರು. ಇನ್ನು ಮದುವೆ ಅಂತ ಬಂದ್ರೆ ಸಾಕಷ್ಟು ಶಾಸ್ತ್ರಗಳಿರುತ್ತೆ. ಮೆಹಂದಿ ಶಾಸ್ತ್ರ ಇರಲಿ, ಸಂಗೀತ ಸೆರೆಮನಿ ಇರಲಿ, ನೀವು ಹೇಳಿದ ಗೌರಿ ಪೂಜೆ ಇರಲಿ, ಆರತಕ್ಷತೆ ಇರಲಿ, ರಿಸೆಪ್ಷನ್ನು ಮತ್ತೆ ವೆಡ್ಡಿಂಗ್ ಇರಲಿ. ಸೊ 2 ದಿನ ನಡೆಯುತ್ತೆ ಅಂತಂದ್ರೆ ಮಿನಿಮಮ್ ಒಂದು 15 to 20 costumes ನನ್ನ ಪ್ರಕಾರ ಹೀರೋಯಿನ್ಸ್ಗಳು ಅಂತಂದ್ರೆ ಒಂದು 15-20 ಕಾಸ್ಟ್ಯೂಮ್ಸು ಡಿಸೈನ್ ಮಾಡಿಸ್ತಾ ಇರ್ತಾರೆ. ಸೊ ಆಕ್ಚುಲಿ ಎಷ್ಟು ಕಾಸ್ಟ್ಯೂಮ್ ಡಿಸೈನ್ ಆಗ್ತಾ ಇದೆ ಅನ್ನುವಂಥದ್ದು?
ಅಷ್ಟು ಖಂಡಿತ ಇದೆ, ಅಷ್ಟು ಖಂಡಿತ ಇದೆ. ಯಾಕಂದರೆ ನಮಗೆ ಸ್ಟಾರ್ಟ್ ಆಗ್ತಿರೋ ಅಂದರೆ ಸಂಪೂರ್ಣವಾಗಿ ಹಿಂದೂ ವೆಡ್ಡಿಂಗ್ ಪ್ರಕಾರನೇ ಇದು ಆಗ್ತಿರೋದ್ರಿಂದ, ಬೆಂಗಳೂರು ವೆಡ್ಡಿಂಗ್ ಏನಿದೆ, ಮದುವೆ ಏನಿದೆ, ಹಿಂದೂ ಸಂಪ್ರದಾಯದ ಪ್ರಕಾರ ಆಗ್ತಿರೋದ್ರಿಂದ, ರೈಟ್ ಫ್ರಮ್ ಚಪ್ರದ ಪೂಜೆಯಿಂದ ಹಿಡಿದು ನಮಗೆ ಧಾರೆವರೆಗೂ ಯಾವ್ಯಾವ ಇವೆಂಟ್ಸ್ ಇದೆ ಅದೆಲ್ಲ ಚಾಚು ತಪ್ಪದೆ ಮಾಡ್ತಿರೋದ್ರಿಂದ, ವಧು ಏನೇನು ಹಾಕೋಬೇಕೋ ಅದು ಎಲ್ಲದೂ ಲಾಟ್ ಆಫ್ ಅಂದರೆ ಅವರೂ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು, ಇವಾಗ ಬಳೆ ಶಾಸ್ತ್ರ ಅಂತ ಕೂತ್ಕೊಂಡ್ರೆ ನಾವು ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, she is paying so much of attention to it. So that is the best part. So ಹಾಗಾಗಿ ನಮಗೂ ಚೆನ್ನಾಗಿ, she coming from a Christian community, ಅದೆಲ್ಲ ಅವರು ಮಾಡಬೇಕಾಗಿಲ್ಲ, ಅವರು ಬೇಡ ಅಂದರೆ ಬೇಡ ಅಂತ. ಬಟ್ ಅವರು ಕನ್ಸಿಡ್ರಿಂಗ್ ಎವ್ರಿಥಿಂಗ್ ಅವ್ರು ಇದೆಲ್ಲ ಮಾಡ್ತಿರೋದ್ರಿಂದ, ಕೂತು ಅದೆಲ್ಲ ನಾವು ಡಿಸ್ಕಸ್ ಮಾಡೋದ್ರಿಂದ ಪ್ರತಿಯೊಂದನ್ನು ಎಷ್ಟು ವಿಭಿನ್ನವಾಗಿ ಮಾಡೋಕ್ಕೆ ಸಾಧ್ಯ ವಿತ್ the time that ತುಂಬ ಕಮ್ಮಿ ಟೈಮ್ ನಮಗೆ ಇದು ಸಿಕ್ಕಿರೋದು. ನಾವೆಲ್ಲ ನೀವು ಬಂದಾಗಲೂ ನಾನು ಅದೇ ಮಾತಾಡ್ತಿದ್ದೆ ಅಲ್ವಾ ನಿಮ್ಮ ಹತ್ರ, ನಾವು ಒಂದು ವಾರದಿಂದ lot of things has taken off actually. ಅಲ್ಲಿ ತನಕ ನಾವೇನೂ ನಾವು ಸ್ಟಾರ್ಟ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಧಾರೆ ಅಥವಾ ಮೆಹಂದಿ ಅಥವಾ ಹಳದಿ ಅಥವಾ ಚಪ್ರದ ಪೂಜೆ, ಬಳೆ ಶಾಸ್ತ್ರ, ಇದೆಲ್ಲ ಏನಿದೆ, ಆರತಕ್ಷತೆ, ರಿಸೆಪ್ಷನ್, ಇದು ಎಲ್ಲದೂ ವಿಭಿನ್ನವಾಗಿ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ಅದೆಲ್ಲ ಅಕಾರ್ಡಿಂಗ್ಲಿ ಆ ಇವೆಂಟ್ಗೆ ಏನು ಬೇಕೋ ಆ ಥೀಮೆಲ್ಲ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ನಾವು ಕ್ರಿಶ್ಚಿಯನ್ ಕಮ್ಯುನಿಟಿ ವೆಡ್ಡಿಂಗ್ ಬಗ್ಗೆ ಆಮೇಲೆ ಮಾತಾಡೋಣ. ಬಟ್ ಫಸ್ಟ್ ಇವಾಗ sonal ಅವ್ರಿಗೆ ನೀವು ನಿಮ್ಮ ಅವರ ಆಪ್ತತೆ ಬಗ್ಗೆ ಮಾತಾಡಬೇಕು. ಬರೀ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡಿ ಯಾರೇ ಆಗಲಿ ಫ್ರೆಂಡ್ಶಿಪ್ ಅನ್ನೋದನ್ನ ಹೊರತುಪಡಿಸಿದ್ರೆ ಕಾಸ್ಟ್ಯೂಮ್ ಡಿಸೈನಿಂಗ್ ಹೇಳಿದ್ರೆ ಮಾಡಿಕೊಟ್ರೆ ಅಷ್ಟೇ ಸಾಕು, ಅಷ್ಟೆಲ್ಲ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಳ್ತಾರೆ ಅನ್ನೋಂಥವ್ರೆ ಜಾಸ್ತಿ, ಎಷ್ಟೇ ಫ್ರೆಂಡ್ಶಿಪ್ ಇದೆ ಅಂದ್ರೂ. ನಿಮ್ಮ sonal ಅವರ ಆಪ್ತತೆ ಎಲ್ಲಿಂದ ಶುರುವಾಯಿತು? ಇವತ್ತು ಅವರಮ್ಮ ಬಿಟ್ಟರೆ ಸೆಕೆಂಡ್ ಪೊಸಿಷನಲ್ಲಿ ನೀವೇ ನಿಂತು ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ರಿ ಎಲ್ಲ. ನೀವು ಹೇಳ್ದಂಗೆ ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆ ಅಂತಂದ್ರೆ ಯಾವ್ಯಾವ ಗೌರಿ ಪೂಜೆ ಹೆಂಗೆ ಮಾಡಬೇಕು, ಇನ್ನೊಂದು ಯಾವ ಥರ ಮಾಡಬೇಕು ಅಂತ ಎಲ್ಲ ಮುಂದೆ ನಿಲ್ತಿದ್ದೀರಾ. ಸೊ ಯಾಕೆ ಮುಂದೆ ನಿಂತು ಮಾಡಬೇಕು ಅಂತ ಅನ್ನಿಸ್ತು? sonal ಬಗ್ಗೆ ಏನು ಹೇಳ್ತಾರೆ ರಶ್ಮಿ ಅವರು ಅಂತ?
ನನಗೆ I don't know, it is a very emotional question ನೀವು ನಂಗೆ ಕೇಳ್ತಾ ಇರೋದು. sonal MLA associate ಆಗಿದ್ದು, ಅದೇನೇ ನಾನು ಎಷ್ಟೋ ಸಲ ಹೇಳಿದ್ದೀನಿ, I don't know ಈ ಥರ she will put me in a position ಅನ್ನೋದು ನನಗೆ ಗೊತ್ತಿರಲಿಲ್ಲ. 8-9 ವರ್ಷದ ಹಿಂದೆ ದಟ್ ಇಷ್ಟು ಕ್ಲೋಸ್ ಆಗಿ ನಾವು ಫ್ಯಾಮಿಲಿ ಜೊತೆ ಕನೆಕ್ಟ್ ಆಗಿರ್ತಿದ್ವೇನೋ ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ಅನ್ನೋದು ಗೊತ್ತಿರಲಿಲ್ಲ.
I do not know, it's over a period of time ನಾವು ತುಂಬ ಸಿನಿಮಾಗಳು ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಸೊ ಅವ್ರ ಬಗ್ಗೆ ನನಗೆ ಲಾಟ್ ಆಫ್, ನನಗೂ ಅವ್ರ ಮೇಲೆ ರೆಸ್ಪೆಕ್ಟ್ ಜಾಸ್ತಿ, ಅವ್ರಿಗೂ ನನ್ನ ಮೇಲೆ ರೆಸ್ಪೆಕ್ಟ್ ಜಾಸ್ತಿ. ಸೊ ಎಷ್ಟೋ ವಿಚಾರಗಳನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೋತೀವಿ, ಸಂಪ್ರದಾಯ ಇರ್ಬೋದು ಅಥವಾ ಒಂದು ಆಗು ಹೋಗು ಇರ್ಬೋದು. ಅದೆಲ್ಲ ಅವ್ರಿಗೆ ಏನಂತ ಅನಿಸ್ತೋ ಅವ್ರ ಮನೇಲಿ ಅವ್ರ ತಾಯಿಗೆ ಅಥವಾ she has her two sisters too, I mean ಇಬ್ಬರು ಅಕ್ಕಂದ್ರಿದ್ದಾರೆ ಅವ್ರಿಗೆ. ಅವ್ರಿಗೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, she always started taking my consent. ಪೂಜೆ ಆಗಿರ್ಬೋದು, ಒಂದು ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಅದೆಲ್ಲ she started spiritually, she started asking me, ನಾನು ಈ ಥರ ಮಾಡ್ಬೇಕಂತಿದ್ದೀನಿ, ಈ ಥರ ಪೂಜೆ ಮಾಡ್ಬೇಕಂತಿದ್ದೀನಿ, what do you think? ಅದೆಲ್ಲ ಹಾಗೆ she started connecting. ಇವಾಗ ಮದುವೆ ಅಂತ ಬಂದಾಗ ಅವ್ರಿಗೆ ಮೇ ಬಿ they felt ನಾನು ಹೇಳಿ ಮಾಡಿಸೋದು ಅವ್ರಿಗೆ ಸೂಕ್ತವಾಗಿರುತ್ತೆ ಅಂತ ಅವ್ರ ಮನೇಲಿ ಅನಿಸ್ತೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ್ರು, ಈ ಥರದ್ದೆಲ್ಲ ಪೂಜೆ ಎಲ್ಲ ಹೇಗೆ ಮಾಡ್ಬೋದು ಏನು ಅದನ್ನೆಲ್ಲ ತಿಳ್ಕೊಂಡು ಹೇಳು, ಸಾಂಪ್ರದಾಯಿಕವಾಗಿ ಏನೇನು ಮಾಡ್ಬೋದು ಅದನ್ನೆಲ್ಲ ನೋಡ್ಕೊಂಡು ಮಾಡೋಣ ಅಂತ. ಅಫ್ಕೋರ್ಸ್ ಇವಾಗ ತರುಣ್ಜಿಯವ್ರ ಮನೆ ಕಡೆಯಿಂದನೂ ಅವ್ರ ರಿಚುವಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಮಾತುಕತೆ ಎಲ್ಲ ನಾವು ಮಾತಾಡಿಕೊಂಡು ಹೀಗೆ ಮಾಡಬೇಕಾಗತ್ತೆ. ನಾನು ಒಂದು ಮಗುಗೆ ಹೇಗೆ ಅರ್ಥ ಮಾಡಿಸ್ಬೇಕಲ್ಲ ಹಾಗೆ ನಾನು, because she doesn't know, ಆ ಥರ ಅರ್ಥ ಮಾಡಿಸುವಾಗ ಅವ್ರಿಗೂ ನಾನು ಹೇಳುವಾಗ ಅವ್ರಿಗೆ ಅದು ಚೆನ್ನಾಗಿ ಅನಿಸುತ್ತೆ. So she says whatever needs to be done you tell me, ನಾನು ಅದನ್ನು ಮಾಡ್ತೀನಿ. ಸೊ ಹಾಗಾಗಿ ಇವೆಂಚುಲಿ ಅದೊಂದು ಆ ಜಾಗ ಕೊಟ್ಟಿದ್ದಾರೆ. So I feel really emotional ಇದನ್ನು to be connected this way ಅವ್ರ ಜೊತೆ, ಅವ್ರ ಫ್ಯಾಮಿಲಿ ಜೊತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.